ಅಲ್ಲಲ್ಲಿ ಏನೂ ಬರ್ತಾ ಇಲ್ಲಲ್ಲ.
ಬಿಡಿ ಸರ್, ಬಂತು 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 ಬಂತು.
ಅಲ್ಲಿ ನೇರವಾಗಿ ನೇರವಾಗಿ ವಿರೋಧ ಪಕ್ಷ ನಾಯಕರು ನಿಮ್ಮದು ಇಷ್ಟರ ಬರ್ಬೇಕು.
ಮತ್ತೇನ ಟೆಕ್ನಿಕ್ ಈಗ ನೋಡಿ Yatnal ಅವರೇ, ವಿರೋಧ ನಾನು ನೋಡಿ ವಿರೋಧ ಪಕ್ಷ ನಾಯಕರ ಫೋಟೋ ಎಲ್ಲ ಬಂತು, ನಾನು ನೋಡಿದೆ.
ನಾ ನಮ್ಮದೇನು ಬರ್ಲಿಕ್ಕೆ ನಡೀತದೆ. ಇಲ್ಲ, ಎಲ್ಲಿ ಬರ್ ಬರ್ಲಿಲ್ಲ ಅಲ್ರಿ ಅಧ್ಯಕ್ಷರೇ.
ಈಗ ಬರ್ತದೆ, ಏನೋ ಟೆಕ್ನಿಕ್ ರಿಪೇರ್ ಆಗ್ತಾ ಇದೆ, ಎಲ್ಲ ಬಂತಿದೆ, ಒಮ್ಮೆ ಒಮ್ಮೆ ಬಂದಿದೆ.
ನಾ ಸುಮ್ ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಾವು ತಯಾರಿಲ್ಲ, ಪ್ರಾಮಾಣಿಕವಾಗಿ ಆರೋಪ ಮಾಡ್ತಾ ಇದ್ದೀವಿ.
ನೀವು ಸುಮ್ಮನೆ ಹೇಳುದಿಲ್ಲ, ಮತ್ತೆ ನೀವು ಬಂದಾಗ ನೋಡ್ಲಿಲ್ಲ ಅಷ್ಟೇ, ನೀವು ಸಹಲು ಸತ್ಯವೇ.
ಅದ ಈ ಈಗ
ಸ್ವಲ್ಪ ನೋಡ ಬರ್ತದೆ ಟೆಕ್ನಿಕಲ್, ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಸರಿಯಾಗ್ತದೆ.
ಒಂದ್ ಕ್ಷಣ ತೋರ್ಸಿ, ಒಂದ್ ಕ್ಷಣ ತೋರ್ಸಿರ ಆಯ್ತಾ?
ಟೈಮ್ ಯಾಕೆ ವೇಸ್ಟ್ ಮಾಡ್ತಾರೆ ಅದಕ್ಕೆ?
ಯಾಕೆ ಈ ಸರ್ಕಾರಕ್ಕೆ ಭಯ, ನಮ್ಮ ಮುಖ ತೋರಿಸ್ಲಿಕ್ಕೆ ಭಯ
ಬರ್ತದೆ ಬರ್ತದೆ, ಟೆಕ್ನಿಕಲ್ ಸರಿಪಡಿಸ್ತಾ ಇದ್ದಾರೆ ಅವರು.
ಯಾವಾಗ ಸರಿಪಡಿಸಿದ್ರಿ?
ಏನ್ ಅಧ್ಯಕ್ಷರೇ, ಈ ತರ ಇಷ್ಟು ಮಾಡಿತನ ಆಗ್ಬಾರ್ದು.
ಏನ್ರಿ ಅಧ್ಯಕ್ಷರೇ,
ನೋಡಿ, ಅವರು ಟೆಕ್ನಿಕಲ್ ಸರಿಪಡಿಸ್ತಾರೆ, ನಾನು ಏನ್ ಮಾಡ್ಲಿ?
ಹೆಂಗ್ರಿ ನೀವು ಅಲ್ಲಿ ಏನು ಬ್ಲಾಕ್ ಮಾಡ್ರಿ ಅದನ್ನ ತೆಗೆದು ಬಿಡ್ರಿ.
ಏನ್ ಅಧ್ಯಕ್ಷರೇ,
ಏ ಇಲ್ಲ ಇಲ್ಲ,
ಎಲ್ಲ ಲಾಕ್ ನಿಮ್ ಕಡೆನೇ ಇರ್ತೈತೆ.
ನೀವು ನೀವು
ಮಾತಾಡಿ, ನೀವು ಅವ್ರು ಮಾತಾಡೋದು ಇಷ್ಟ ಇಲ್ವಾ ನಿಮ್ಗೆ?
ಇನ್ ನಾವ್ ಆಚೆ ಕಡೆ ಹೋಗಿ ನಿಂತು ಮಾತಾಡ್ಬೇಕಾಗತ್ತೆ ನೋಡ್ರಿ.
ಈಗ ನಾ ಆ ಕಡೆ ಮಾತಾಡ್ತೀವ್ರಿ,
ಇವ್ರು ಮಾತಾಡೋದು ಇಷ್ಟ ಇಲ್ವಾ? ಆಯ್ತು,
ಅಲ್ಲ, ನಾನು ಅಲ್ಲೇ ಕೂತ್ಕೊಂಡು ಮಾತಾಡ್ಲಾ?
ಅಲ್ಲಿ ಅವಕಾಶ ಕೊಡ್ಬೇಕು. ಆ ಪ್ರಿಯಾಂಕಾ ಖರ್ಗೆ ಮಗಲ್ ನಿಂತು ಮಾತಾಡ್ತಾರೆ.
ಅಧ್ಯಕ್ಷರ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ ಬರುತ್ತೆ. ಮಾತಾಡ್ಲಿ, ಯಾಕೆ ಟೈಮ್ ವೇಸ್ಟ್ ಮಾಡಬೇಡಿ.
ಹಾ, ಆ ಪ್ರಿಯಾಂಕ್ ಖರ್ಗೆ ಅವರು ಅದಲ್ಲ, ಅವ್ರ ಮಗ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ.
ಎತ್ತ ರೆಕ್ಟಿಫೈ ಮಾಡ್ತಾರೆ ಅದನ್ನು.
ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು ಅಲ್ರಿ?
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಕೂತ್ಕೊಳ್ಳಿ.
ಪ್ರಿಯಾಂಕಾ ಬರೇ ನಿಮ್ನೇ ತೋರಿಸ್ತಾರ ಹಳ್ಳಿ ಮಿಳ್ಳಿ.
ಇಲ್ಲ ಸರ್,
ಅವರ ಮೇಲೆ ಯಾಕೆ ಅವ್ರ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಮುಖ್ಯ ಅಲ್ಲ, ಒಮ್ಮೊಮ್ಮೆ ಮುಖ್ಯಮಂತ್ರಿಗಳು ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ್ ಅವರೇ, ನಿಮ್ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ಆ ನಿಮ್ಮ ಭಯ ಯಾಕಾಯ್ತು ನೋಡ್ರಿ ನಿಮ್ ಪಕ್ಷದಾಗ.
ನೋಡಿದೆ ಸರ್, ಅಲ್ಲಿ ನೋಡಿದೆ.
ಆ ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಅವನಿಗೆ, ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಮರುದಿವಸ ಮರುದಿವಸ ಮುಖ್ಯಮಂತ್ರಿಗೆ ಮತ್ತು ಸ್ಪೀಕರ್ ಫೋನ್ ಬರ್ತೈತೆ ದಿಲ್ಲಿದಿಂದ, ನನ್ನ ಮಗನ ಬಗ್ಗೆ ಯಾವನೂ ಬರ್ಲಿಲ್ಲ ಏಕೆ?
ಇಲ್ಲ ಸರ್, ಬಹಳ ಗಂಭೀರವಾದಂತ ವಿಷಯ ಇದೆ ಸರ್, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ನಾವು ಕೂತ್ ಕೇಳಕ್ ತಯಾರಿದ್ದೇವೆ. ನೋಡಿ, ಇಲ್ಲ Yatnal ಸಾಹೇಬ್
ಬೇರೆ ಯಾಕೆ ಆ ರೀತಿ ಯಾವ್ದು ಕೂಡ ಇಲ್ಲ.
ಏನಂತೆ
ಇದು ನಿಮ್ಮದೇ ಒಂದು ಕಲ್ಪನೆ, ನೀವೇ ಮಾತಾಡುವಂಥದ್ದು.
ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಅದ್ರ ನೀವೇ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಏನ್ ಮಾಡ್ಲಿ? ಆಯ್ತು,
ಇದೆಲ್ಲ
ಏನ್ ಸರ್?
ಪ್ರಿಯಾಂಕ ಅವ್ರೆ ಕೂತ್ಕೊಳ್ಳಿ, you don't react.
ಪರಿಸ್ಥಿತಿ ನೋಡ.
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಕೇ ಎಲ್ಲರೂ ಕೇಳಕ್ ತಯಾರಿದ್ದಾರೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, and it is very important.
ಅದೇ ಕರೆಕ್ಟ್.
ಈಗ ಇಲ್ಲ ಸರ್, ನಾವು ಮ್ಯಾನಿಫೆಸ್ಟೋನಲ್ಲಿ ಎಲ್ಲ ಹುದ್ದೆಗಳು ತುಂಬಬೇಕು ಅಂತಾನೆ ಇದೆ. ನಮ್ಮ ನಮ್ಮ ಇಲಾಖೆಗಳು ಹುದ್ದೆಗಳದ್ದು ಬಹಳಷ್ಟು ಸ- ಸಮಸ್ಯೆಗಳು ಅಲ್ಲಿ ಹೋಗಿ ಆ, ಬಿದ್ದಿವೆ ಅಲ್ಲಿ. So we are ready to accept whatever reforms you are suggesting ಅಂತ ಅಷ್ಟೇ.
ಅಂತ ಹೇಳಿ ಈಗ ತಮಾಷೆ ಮಾಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
Welcome.
ನಿಮಗೆ ನಮ್ಮ ಮುಖಾನು ಬರ್ಲ ತಟ್ಟೆ.
ಇದ್ರಿ ಈ ಟೆಕ್ ಒಂದು ಒಂದ್ ಒಂದ್ ಸೆಕೆಂಡ್ ಟೆಕ್ನಿಕ್
ಈಗ ಹೆಚ್ಚಿಗೆ ಬರ್ತದೆ ನೋಡಿ ಸರ್.
ನೋಡೋಣ, ಬರ್ತೈತಾ ಇಲ್ಲ ಚೆಕ್ ಮಾಡಿ.
ಟೆಕ್ನಿಕಲಿ ಆಗಿ ಏನ್ ಪ್ರಾಬ್ಲಮ್ಮು ಗೊತ್ತಿಲ್ಲ. ಒಂದು ವೇಳೆ ಅವ್ರಿಗೆ ಅದೊಂದು ಆತಂಕ ಇದ್ರೆ ಅದು ಸರಿಯಾಗುವವರೆಗೆ ಅದನ್ನ ಆಫ್ ಮಾಡಿ.
ಹಾ, ಬಂತು ನಿಮ್ದು ನೋಡಿ ಸರ್.
ಹಾ, ಬಂತ್ ನೋಡಿ ಸರ್.
ಅಲ್ಲ, because they may be taking it light or we we should not take it light. ಅದು ಸರ್ಕಾರ ಇದ್ರೊಳಗೆ ಹಿಂಗೆ ಮಾಡ್ತಾನೋ ಅಂತ ಹೇಳಿ ತಪ್ಪು ಕಲ್ಪನೆ ಆಗೋದು ಬೇಡ.
ಒಂದು ಸರಿ ಸರಿಯಾದ ಎಲ್ಲಿಗೆ
ಪ್ರಚಾರ ಇರಲಿ, ಪ್ರಸಾರ ಇರಲಿ, ನಮಗೆ ಎಷ್ಟು ದೊರಕಬೇಕು ಅಷ್ಟು ನಿಮಗೆ ದೊರಕಬೇಕು. ನೀವು ರಾಷ್ಟ್ರ ಮಟ್ಟದೊಳಗೆ ಎಲ್ಲ ಮಾಧ್ಯಮಗಳ ಕತ್ತಿಚಿಗೆ ನೀವು ಏನು ಬೇಕಾದ್ ಮಾಡ್ಕೊಂತಿದ್ರೆ ಅದನ್ನ ಅದಕ್ಕೆ ಬೇರೆ ವೇದಿಕೆ ನೋಡ್ಕೊಂತೀವಿ ನಾವು. ಆದ್ರೆ ಇಲ್ಲಿ ಮಾತ್ರ ನಮಗೆ ಅವ್ರಿಗೆ ಸರಿಯಾಗಿನೇ ಅದು ಸಿಗಬೇಕು, ಪ್ರಚಾರ ಸಿಗಬೇಕು, ಅದರದ್ದು ರೆಕಾರ್ಡಿಂಗ್ ಆಗಬೇಕು. ಅದಕ್ಕೆ ಯಾವ್ದರ ಕಾರಣಕ್ಕೆ ಅದು ಸರಿ ಆಗ್ಲಿಲ್ಲ ಅಂದ್ರೆ you put it off.
Okay.
ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡ್ರಿ ಅಧ್ಯಕ್ಷರೇ, ಈಗ ನೀವು ಈ ಸದನದ ಮಾಲೀಕರು, ನಾವು ನಿಮ್ಮನ್ನ ಕೇಳಕತ್ತೀವಿ.
ಯಾಕೆ ಚ
ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗ್ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ,
ಅಲ್ಲ, ಅವ್ರದ್ದಲ್ರಿ ಅದು, ಟೆಕ್ನಿ ಟೆಕ್ನಿಕಲಿ ಏನೋ ಪ್ರಾಬ್ಲಮ್.
ಆಯ್ತು, ಈಗ ನೀವೇ ಪಿ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ನಾನು ಹೇಳಿ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ಯಾಕಂದ್ರೆ ನಾವು ವಿರೋಧ ಪಕ್ಷದವ್ರು ಮಾತಾಡಿದ ಚರ್ಚೆಗೆ ಹೋಗ್ಬಿಟ್ಟಿವೇ ಇಲ್ಲ. ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೂ ಆಗಲ್ಲ.
ಹಾ ಆಯ್ತು. ಈಗ ಆಯ್ತು ಕೂತ್ಕೊಳ್ಳಿ, ಆಯ್ತು ಮಾತಾಡ್ ಕೇಳಿ.
ಅಲ್ಲ ಸರ್, ಸರ್ ಈಗ ಒಂದೇ ಒಂದೇ ನಿಮಿಷ, ನಾನು ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ, ನೀವು ಮಾಡ್ತೀರಿ.
ಆ ಏನಾಯ್ತು ಈಗ? ಹೌದು,
ಇದು ಏನಾಗಿದೆ, ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು. ಈಗ ನಿಮ್ಮ ಸಲಹೆ ಸ್ವೀಕರಿಸಿ ಕೂತ್ಕೊಳ್ಳಿ.
ಇದು
ಈಗ ನೋಡಿ ನೋಡಿ ಒಂದ್ ಸೆಕೆಂಡ್.
ಸ್ಪೀಕರ್ ಪಕ್ಷಾತೀತವಾಗಿದ್ದಾರೆ ಬಿಡ್ರಿ.
ಈಗ ಇದರ ಬಗ್ಗೆ ಪ್ರತಿಪಕ್ಷ ನಾಯಕರೇ, ಇದರ ಬಗ್ಗೆ ಆಗಿ ಸಬ್ಜೆಕ್ಟ್ ನಾನು ಕೂಡ ಅದಕ್ಕೆ ಮೀಟಿಂಗ್ ಅದಕ್ಕಾಗಿ ಬೇಕಾಗಿ ಹತ್ತು ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ.
ಬರ್ಲಿಲ್ಲಲ್ಲ ಅವ್ರು.
ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್ ಒಂದ್ ಸೆಕ್
ರಿಪೇರಿ ಮಾಡ್ಲಕ್ಕ ನಟ್ ಬೋಲ್ಟ್ ಏನ್ರದು?
ಆಯ್ತಾಗ ನಿಮ್ಗೆ ಗೊತ್ತಿ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ.
ನಟ್ ಬೋಲ್ಟ್ ರಿಪೇರಿ ಮಾಡೋದಲ್ಲ, ಸಾಫ್ಟ್ವೇರ್ ಸಾಫ್ಟ್ವೇರ್
ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದು ಕೇಳಿ, ನಾನು ಕೇಳಿ ರಾಜ ನೋ
ಪಾಸ್ವರ್ಡ್ ಹಾಕಿ ಆ ಕಡೆಯಿಂದ ಆ ಕಡೆ ತೋರ್ಸೋದಲ್ಲ ಅದು.
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಕಾಲೇಜು
ಅಧ್ಯಕ್ಷರೇ,
ನಿಮ್ಮ ನಿಮ್ಮ Yatnal ನಿಮ್ಮ
ಏನೋ ನೋಡ್ರಿ ಅಧ್ಯಕ್ಷ, ನಿಮ್ಮ್ಯಾಗ ನಮ್ದು ಅಪಾರ ಗೌರವ ಐತಿ.
ಅಧ್ಯಕ್ಷರೇ, ಏ ಖರ್ಗೆ ಅವ್ರೆ.
ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ, ಇದು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲಿ ನೋಡಿ, ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಕು, ಮಾತು ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿಕೊ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಹಾಗಾದ್ರೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಇರ್ತ ನಾವು ಬಂದರ ಮಾಡಿಬಿಡ್ರಿ, ಅವು ಬರೀ ನಿಮ್ಮ ಮಾರಿ ನೋಡ್ಕೋತ ಕುಂದ್ರ ನಾವು
ಈಗ ಬನ್ನಿ, ಯಾರು ಇಲ್ಲಲ್ಲ. ಇನ್ನೊಂದು ಏನಂತ ಹೇಳಿದೆ, ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿ ಎಲ್ಲ ಅರ್ಥ ಆಗ್ತದೆ.
ಅಲ್ಲಿ ಅಲ್ಲಿ ತನಕ ಬಂದ್ ಮಾಡಿಬಿಡ್ರಿ, ಅಲ್ಲಿ ಹಾಕ್ಬಿಡ್ರಿ. ಪುನರ್ ತಂತ್ರ ಏನಾದ್ರು ಇದು ಹಾಕಿ ದೋಷ ರಿಪೇರಿ ಆಗುವವರೆಗೆ ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ ಸಾಕು.
ಆಯ್ತು, ಅದನ್ನು ಯಾಕೆ ಒಂದು ಈ ಚಿಂಗಮ್ ತರ ಚಕ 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 ಎಂತ ಮಾಡ್ತೀರ ಅದನ್ನ ಹಿಡ್ಕೊಂಡು? ಒಂದೊಂದು Yatnal ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗಿದೆ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರದ ಒಂದು ಆಕ್ಸಿಜನ್ ಇದ್ದಾಗೆ.
ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾನು ಹತ್ತು ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ.
ಬಿಜೆಪಿ ಅವ್ರಿಗೆ ಜಾಸ್ತಿ ಅದು.
ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವರಾಗಿ ಸರಿಯಾಗೋ ತನಕ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದು ವಿಚಾರ, ನಾವು ಒಂದೇ ರೀತಿ ನೋಡ್ಕೊಂಡು ಹೋಗುವಂತ ವಿಚಾರ.
ಪ್ರಚಾರ ಹೆಂಗ್ ತಗೊಳ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕು ನಾವು. ನಿಮ್ಮಷ್ಟು ಚೆನ್ನಾಗಿ ಪ್ರಚಾರ ಯಾವಂತ ತಗೊಂಡಿದ್ದಾರೆ ಈ ಸರ್ಕಾರದಲ್ಲಿ ಹೇಳಿ?
ನಿಮ್ಮ ನಿಮ್ಮ ಹತ್ರ ಕಲಿತಾ ಇದೀವಿ ಸುನೀಲ್ ಅವರೇ,
ನಾವು ನಿಮ್ಮಷ್ಟು ಪ್ರಚಾರ ಯಾರು ತಗೊಂಡಿದ್ದಾರೆ ಸರ್?
ನಿಮ್ಮೂರಲ್ಲೇ ತಕರಾಲೀಗ.
ಉತ್ತಮ
ನಿಮ್ಮ ಹತ್ರ ಕಲಿತಾ ಇದೀವಿ ನಾವು.
ನಾವು ಜಿಲ್ಲೆಯ ಶಾಸಕರು ಸರ್, ಅವ್ರಂಗ್ ಪ್ರಚಾರ ಯಾರು ತಗೊಂಡಿದ್ದಾರೆ?
ಅಲ್ಲ, ನೀವು
ಹೆಂಗೆ ಪ್ರಚಾರ ತಗೊಳ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು ನೀವು.
ಜಿಲ್ಲಾ ಜಿಲ್ಲಾದಾಗ ಜಿಲ್ಲಾದಾಗ ಮಾತಾಡ್ಕೊಳ್ರಿ. ಇಲ್ಲಿ ಅವರು ನಮ್ಮ ಮಾನ್ಯ ಅಧ್ಯಕ್ಷರವರು.
ಅಲ್ಲ, ಸರಿ ಐತೆ ಸನ್ಮಾನ್ಯ ಸಚಿವರು.
ಈ ರೀತಿ ಲಘುವಾಗಿರ್ತಕ್ಕಂಥ ಮಾತುಗಳು ಯಾವುದೇ ಕಾರಣಕ್ಕೆ ಸೂಕ್ತ ಅಲ್ಲ.
ಉತ್ತಮವಾದ ಉದ್ದೇಶದ ಕೆಲಸ ಮಾಡಿ ಆಟೋಮ್ಯಾಟಿಕ್ ನಿಮ್ಗೆಲ್ಲ ಸರಿ ಆಗ್ತದೆ.
ಮಾತಾಡೋಣ.
ಓಕೆ.